Hey everyone, welcome back to Rashi Talks. ನಾನಿವತ್ತಿರುವಂಥದ್ದು ದುಬೈಯಲ್ಲಿ. ದುಬೈಯ ವಿಸಿಟ್ ನನ್ನ ಕೊನೆಯ ದಿವಸ ಇವತ್ತು. ನಾಳೆ ಬೆಳಗ್ಗೆ ನನಗೆ ಅಬುಧಾಬಿಯಿಂದ ಮಂಗಳೂರಿಗೆ ರಿಟರ್ನ್ ಫ್ಲೈಟ್ ಇದೆ. ದುಬೈಯಲ್ಲಿರುವಂತಹ ನಮ್ಮ ಸ್ನೇಹಿತರು ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದರು, ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಇತ್ತು. ಅದೇ ರೀತಿ ನಮ್ಮ ಜಮಾತಿನ ಮಾಜಿ ಖತೀಬರಾದಂತಹ ಹನೀಫ್ ಸಖಾಫಿ ಅವರು ಕೂಡ ಬಂದಿದ್ದರು ಗೆಸ್ಟಾಗಿ. ಸೊ ಅವರ ಜೊತೆ ಎಲ್ಲ ಮಾತನಾಡುತ್ತಾ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಮಾತನಾಡ್ತಾ ಇರುವಾಗ ಇಫ್ತಾರ್ ಟೈಮ್ ಆಯಿತು. ಈ ಇಫ್ತಾರ್ ಆಯೋಜನೆ ಮಾಡಿದ್ದಂಥದ್ದು ನೈಫ್ನ ಹತ್ತಿರ ಇರುವಂತಹ ಒಂದು ರೆಸ್ಟೋರೆಂಟಲ್ಲಿ ಆಗಿತ್ತು. ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದರು. ನಮ್ಮೂರಿನ ಹಲವಾರು ಸ್ನೇಹಿತರನ್ನು ಬಹಳ ದಿನಗಳ ನಂತರ ನೋಡಲಿಕ್ಕೆ ಸಿಕ್ಕಿದೊಂದು ಖುಷಿ ಆಯಿತು. ಎಲ್ಲರ ಜೊತೆ ಮಾತನಾಡುತ್ತಾ ಹಾಗೆ ಇಫ್ತಾರೆಲ್ಲ ಬಹಳ ಚೆನ್ನಾಗಿ ಮಾಡಿ ಮುಗಿಸಿದೆವು. ಈ ಒಂದು ಇಫ್ತಾರ್ ಕೂಟಕ್ಕೆ UAEನ ಬೇರೆ ಬೇರೆ ಭಾಗಗಳಿಂದ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸುಮಾರು 30ಕ್ಕಿಂತಲೂ ಹೆಚ್ಚು ಜನ ಇದ್ದರು. ಎಲ್ಲರೂ ನಮ್ಮ ಊರಿನವರೇ, ಅಂದರೆ ನಮ್ಮ ಮರ್ದಾಳದವರೇ. ಬಹಳ ಖುಷಿಯಾಯಿತು. ಅದೇ ರೀತಿ ಹತ್ತಿರದಲ್ಲಿರುವಂಥ ಪಾರ್ಕಲ್ಲಿ ನಾವೆಲ್ಲ ಒಂದು ಗ್ಯಾದರಿಂಗ್ ಮಾಡಿ ನಮ್ಮ ದುಬೈನ ಸ್ನೇಹಿತರು ಅವರ ವಿಶೇಷಗಳನ್ನು ತಿಳಿಸಿರುವುದು, ಹಾಗೆ ನಾವು ನಮ್ಮೂರಿನ ಕೆಲವು ವಿಶೇಷಗಳನ್ನೆಲ್ಲ ಹಂಚಿಕೊಂಡು ಅವರ ಕಷ್ಟ ಸುಖಗಳನ್ನೆಲ್ಲ ಕೇಳಿ ತಿಳಿದುಕೊಂಡು ಹಾಗೆ ನಾವು ನಮ್ಮ ಇಂದಿನ ಕಾರ್ಯಕ್ರಮವನ್ನು ಕೊನೆಗೊಳಿಸಿದೆವು. ಅದೇ ರೀತಿ ಕೊನೆಯಲ್ಲಿ ಒಂದು ಫೋಟೋ ಶೂಟ್ ಎಲ್ಲ ಮಾಡಿದೆವು. ತುಂಬ ಖುಷಿಯಾಯಿತು ಎಲ್ಲರಿಗೂ, ಹಲವಾರು ದಿನಗಳ ನಂತರ ಮೀಟಾಗಿ. ಓಕೆ, ಸೊ ಇವತ್ತಿಗೆ ಈ ವಿಡಿಯೋ ನಾನು ಕೊನೆಗೊಳಿಸ್ತಾ ಇದ್ದೇನೆ. ನಿಮಗೆ ನನ್ನ ವಿಡಿಯೋಗಳು ಲೈಕ್ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you.